Hi, welcome back to my YouTube channel Poornima's Kitchen. ಇವತ್ತಿನ ಸ್ಪೆಷಲ್ avalakki chuda ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಈವ್ನಿಂಗ್ ಸ್ನ್ಯಾಕ್ಸ್ ಆಗ್ಬೋದು, ಬ್ರೇಕ್ಫಾಸ್ಟ್ ಆದರೂ ಆಗ್ಬೋದು. ಮೊದಲಿಗೆ ಒಂದು ಕಾಲು ಕೆ ಜಿಯಷ್ಟು avalakkiನ ಬಟ್ಟೆಯಲ್ಲಿ ಸ್ವಲ್ಪ ಒರೆಸಿಟ್ಕೊಂಡಿದ್ದೀನಿ, ತೊಳೆಯಂಗಿಲ್ವಲ್ಲ ಅದಕ್ಕೆ. ನಂತರ ಒಂದೆರಡು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, ಜೀರಿಗೆ ಒಂದು ಸ್ಪೂನಷ್ಟು, ಕಡಲೆಬೀಜ ಒಂದು ಸ್ಪೂನಷ್ಟು, ಸಾಸಿವೆ ಒಂದು ಸ್ಪೂನಷ್ಟು, ಅರಿಶಿನ ಪುಡಿ, ಕರಿಬೇವು ಸೊಪ್ಪು, ನಿಂಬೆಹಣ್ಣು, ಎಣ್ಣೆ, ಒಂದು ನಾಲ್ಕು ಮೆಣಸಿನ್ಕಾಯಿ, ಆಮೇಲೆ ತೆಂಗಿನ ತುರಿ ಒಂದು ಬೌಲಷ್ಟು. ಒಂದು ಬಾಣಲೆಯನ್ನು ಇಡೋಣ ಒಗ್ಗರಣೆಗೆ. ಇದು ಡಿಫ್ರೆಂಟ್ ಆಗಿರುತ್ತೆ, ಬಟ್ ಸ್ಟೋರ್ ಮಾಡಿ ಇಡೋಕ್ಕಾಗಲ್ಲ, ಹಾಕಿ ತಿಂದು ಹಾಕಿ ತೀರಿಸ್ಬೋದು ಅಷ್ಟೇ. ಮತ್ತು ಎಣ್ಣೆ ಕಾದ ನಂತರ ಸ್ವಲ್ಪ ಸಾಸಿವೆ ಹಾಕಿ, ಅದಕ್ಕೆ ಸ್ವಲ್ಪ ಒಂದು ಸ್ಪೂನಷ್ಟು ಜೀರಿಗೆ ಹಾಕಿ, ಅಂದರೆ avalakkiನ ನಾವು ಒಗ್ಗರಣೆ ಮಾಡಿ ಡಬ್ಬಿಗೆ ಹಾಕಿರ್ತೀವಲ್ಲ ಆ ಥರ ಅಲ್ಲ, ಇದು ಈವ್ನಿಂಗ್ ಸ್ನ್ಯಾಕ್ಸು ಬ್ರೇಕ್ಫಾಸ್ಟ್ ಥರ ಬೇಗ ಬೇಗ ಆಗುತ್ತೆ, ಆ ಥರ ಮಾಡ್ಕೋಬೋದು. ಮತ್ತು ಒಂದು ನಾಲ್ಕು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಕರಿಬೇವು ಸೊಪ್ಪು, ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡಿ. ಇದು ಟೇಸ್ಟು ಡಿಫ್ರೆಂಟ್ ಆಗಿರುತ್ತೆ, ಬಟ್ ಆ ಕ್ಷಣಕ್ಕೆ ಒಂದು ಐದು ನಿಮಿಷಕ್ಕೆ ಮಾಡ್ಕೋಬೋದು. ಮತ್ತು ಕಡಲೆಬೀಜ ಕಡಲೆಬೀಜ ಸ್ವಲ್ಪ ಕ್ರಿಸ್ಪಿ ಆಗೋ ತನಕ ಹುರಿಯಿರಿ. ಇದು ಸ್ವಲ್ಪ ಉತ್ತರ ಕರ್ನಾಟಕ ಶೈಲಿ ಅಂತ avalakki chuda. ಮತ್ತು ಇದಕ್ಕೆ ನಾವು ಹಸಿ ಈರುಳ್ಳಿ ಹಾಕ್ತೀನಿ, ಅದೇ ಇದು ಸ್ವಲ್ಪ ಡಿಫ್ರೆಂಟು. ಈರುಳ್ಳಿ ಸ್ವಲ್ಪ ಒಗ್ಗರಣೆಗೆ ಹಾಕೋಣ, ಇನ್ನೂ ಸ್ವಲ್ಪ ಮೇಲ್ಗಡೆ ಡೆಕೋರೇಷನ್ಗೆ ಇಟ್ಕೊಳ್ಳೋಣ. ಮೇಲೆ ಉದುರ್ಸ್ಕೊಂಡು ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ಇದನ್ನು ಅಷ್ಟೇ ಜಾಸ್ತಿ ಫ್ರೈ ಮಾಡೋದು ಬೇಡ. ಮತ್ತು ಅರಿಶಿನ ಪುಡಿ ಒಂದು ಚಿಟಿಕೆ ಒಂದು ಸ್ಪೂನಷ್ಟು ಹಾಕಿ, ಅದನ್ನು ಅಷ್ಟೇ ಅರಿಶಿನ ಪುಡಿ ಎಲ್ಲ ಸ್ಪ್ರೆಡ್ ಆಗೋ ತನಕ ಸ್ವಲ್ಪ ಉಪ್ಪು, ಈರುಳ್ಳಿ ಎಲ್ಲ ಅದಕ್ಕೂ ಉಪ್ಪು ಹಿಡಿಯೋ ತನಕ ಅದಕ್ಕೆ ಸ್ವಲ್ಪ ತೆಂಗಿನ ತುರಿ ಹಾಕ್ಬಿಡಿ. ಅದನ್ನು ಅಷ್ಟೇ ಎಲ್ಲನೂ ಸ್ಪ್ರೆಡ್ ಮಾಡಿ ನಂತರ ಸ್ಟವನ್ನು ಆಫ್ ಮಾಡಿಬಿಡಿ. ಇದನ್ನು ಸ್ವಲ್ಪ ತಣ್ಣಗೆ ಹಾಕಿಡಿ. avalakki ಬಿಸಿಲು ಹಾಕಿದ್ರೆ ಕ್ರಿಸ್ಪಿ ಆಗಿಬಿಡುತ್ತೆ. ಸ್ವಲ್ಪ ಸ್ಮೂತ್ ಆಗಬೇಕು ಅಂದ್ರೆ ಆರು ಒಂದು ಐದು ನಿಮಿಷ ಆರಿದ್ಮೇಲೆ ನೋಡಿ ಈ ಥರ avalakki ಹಾಕಿ ಸ್ಪ್ರೆಡ್ ಮಾಡಿ ಎಲ್ಲದಕ್ಕೂ. ಹಾಗೆ ಸ್ವಲ್ಪ ಸ್ವಲ್ಪನೇ avalakki ಹಾಕಿ ಕೈಯಾಡಿ. ಅದೇ ಪೇಪರ್ avalakkiನ ಸ್ವಲ್ಪ ಬಟ್ಟೆಲಿ ಒರೆಸಿಟ್ಕೊಂಡ್ರೆ ಅದರಲ್ಲಿರೋ ಧೂಳೆಲ್ಲ ಹೋಗುತ್ತೆ. ನೋಡಿ ಈ ಥರ ಸ್ಪ್ರೆಡ್ ಮಾಡಿ. ಈ avalakkiನ ಅಂದರೆ ನೀವು ಈವ್ನಿಂಗ್ ಸ್ನ್ಯಾಕ್ಸ್ ನಿಮಗೆ ಹೊಟ್ಟೆ ಹಸಿವು ಆಗ್ತಿತ್ತು ಅಂದಾಗ ಈ ಥರ ಮಾಡ್ಕೊಂಡು ತಿಂದರೆ ಹೊಟ್ಟೆನೂ ತುಂಬುತ್ತೆ, ತುಂಬ ಬೇಗನೂ ಆಗುತ್ತೆ. ಮತ್ತು ಕಟ್ ಮಾಡ್ಕೊಂಡ್ರಂಥ ಕೊತ್ತಂಬರಿ ಸೊಪ್ಪು ಸ್ವಲ್ಪ, ನಂತರ ನಿಂಬೆ ರಸ. ನಿಮಗೆ ಇನ್ನೂ ಸ್ಮೂತಾಗಿ ಬೇಕು ಅಂದರೆ ಒಂದು ಸ್ವಲ್ಪ ನೀರನ್ನ ಮೇಲೆ ಚಿಮುಕಿಸ್ಕೋಬೋದು, ಇಲ್ಲಾಂದರೆ ನಾವು ಹಿಂಗೆ ತಿಂತೀವಿ ಅಂದರೆ ತಿನ್ಬೋದು. ಮೇಲೆ ಆಮೇಲೆ ಇನ್ನು ಮಿಕ್ಕಿದಂಥ ಈರುಳ್ಳಿನ ಹಾಕಿ, ಹಸಿ ಈರುಳ್ಳಿ ಹಾಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಸ್ವಲ್ಪ ಏನು churumuri ಟೇಸ್ಟ್ ಬರುತ್ತೆ. ಅದನ್ನು ಅಷ್ಟೇ ಎಲ್ಲದಕ್ಕೂ ಸ್ಪ್ರೆಡ್ ಆಗಂಗೆ ಕೈಯಾಡಿ.
ಈ ಕಡಲೆ ಬೀಜ, ಜೀರಿಗೆ ಇದೆಲ್ಲ ಒಂದು ಸ್ವಲ್ಪ ಸಿಕ್ಕಿದಾಗ ಬಾಯಿಗೆ ತುಂಬಾ ಚೆನ್ನಾಗಿರುತ್ತೆ. ನಂತರ ಸರ್ವ್ ಮಾಡಿ. ಇಷ್ಟೇ avalakki chuda. ಬ್ರೇಕ್ಫಾಸ್ಟ್ಗೂ ಆಗುತ್ತೆ, ಬೆಳಗಿನ ತಿಂಡಿಗೂ ಮಾಡ್ಕೋಬೋದು ಬೇಕು ಅಂದರೆ. ಮತ್ತು ಈವ್ನಿಂಗ್ ಸ್ನ್ಯಾಕ್ಸ್ಗೂ ಮಕ್ಕಳು ಸ್ಕೂಲಿಂದ ಬಂದಾಗ ಈ ಥರ ಮಾಡಿಕೊಟ್ಟಾಗ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಬೇಕಿದ್ದರೆ ಬಜ್ಜಿ, ಮೆಣಸಿನ್ಕಾಯಿ ಬಜ್ಜಿ ಹಾಕೊಂಡು ತಿನ್ಬೋದು. Okay, bye.